ಮೇಲ್ಗಡೆ ಹೋದರೆ ಫುಲ್ ಎಲ್ಲ view point View point ಕಾಣುತ್ತೆ ಸರ್.
View point sir. ಹಾಂ, ಓಕೆ.
ಸಿಮೆಂಟ್ ಎಲ್ಲ ಸರ್, ಇದೆಲ್ಲ ಗಾರೆ ಸರ್.
ಗಾರೆನಾ?
ಹ್ಞೂ ಸರ್, ಆದರೆ ಸುಣ್ಣದಿದ್ದು ಬರುತ್ತೆ.
ಹಾಂ ಹಾಂ ಹಾಂ, ಗಾರೆಯಿಂದ ಮಾಡಿರೋದಾ?
ಹಾಂ ಸರ್, ಗಾರೆಯಿಂದ ಮಾಡಿರೋ ಸರ್.
ಹ್ಞೂ ಹಾಂ ಹಾಂ.
ಸರ್ ಫಸ್ಟ್ ಈ ಕಡೆ.
ಇದು ನೀರು ಹೋಗಿ ಮಾಡ್ಯಾರ ಸರ್?
ಹ್ಞೂ ಸರ್, ನೀರು ಹೋಗುತ್ತೆ ಸರ್, ಮಳೆ ನೀರು ಹೋಗೋದಕ್ಕೆ.
ಹ್ಞೂ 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 ಹ್ಞೂ.
ಈ ಕಡೆ ಮಳೆ ನೀರು ಹೋಗೋದಕ್ಕೆ ಮಾಡಿದ್ದಾರೆ ಸರ್. ಈ ಕಡೆ.
ಈ ಕಡೆ ಹೋಗ್ಬೋದು.
ಹ್ಞೂ.
ಇಲ್ಲ. ಮತ್ತೆ ಒಂದು ಸ್ಟೆಪ್ ಆಯಿತಾ?
ಹ್ಞೂ ಸರ್. ಈ ಕಡೆ ಮತ್ತೆ ನಮ್ಮ ಕರ್ನಾಟಕ ಬರುತ್ತೆ ಸರ್.
ನೋಡಿ, ಈ ಕಡೆ ಆಂಧ್ರ ಬಾರ್ಡ್ರು,
ಆಂಧ್ರ ಸರ್.
ಈ ಕಡೆ ಆಂಧ್ರ ಬಾರ್ಡ್ರಾ?
ಅದು ಆಂಧ್ರ ಬಾರ್ಡರ್ ಸರ್.
ಹ್ಞೂ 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 ಹ್ಞೂ.
ಅಲ್ಲಿ ಬೆಟ್ಟ ಕಾಣುತ್ತಲ್ಲ, ಅಲ್ಲಿಂದ ಜಸ್ಟ್ ಆಂಧ್ರ ಬಾರ್ಡರ್ ಅದು.
ಈ ಕಡೆ ನಮ್ಮ ಕರ್ನಾಟಕ ಬಾರ್ಡ್ರ್.
ಇದು ನಮ್ಮ ಕರ್ನಾಟಕ ಸರ್.
ಹ್ಞೂ ಹ್ಞೂ ಹ್ಞೂ. ಈಗ ಫುಲ್ಲೆಲ್ಲ ಫುಲ್ಲೆಲ್ಲ ಗೊತ್ತಾಗ್ತಿತ್ತಲ್ಲ, ಎಲ್ಲಿ ಯಾರು ಬರ್ತಿದ್ದಾರೆ, ಯಾರು ಹೋಗ್ತಿದ್ದಾರೆ.
ಹ್ಞೂ ಸರ್. ಹಾಂ ಸರ್. ಏನು ಹೌದು ಸರ್.
ಅಂದರೆ ಈ ರಾಜರು ಬತ್ತರಿಗಳನ್ನು ಯಾವ ಥರ ನಿರ್ಮಾಣ ಮಾಡ್ಕೊಂಡಿದ್ದಾರೆ, ಆ ಥರ ಸ್ವಾಮೀಜಿ ಒಂದು ವ್ಯೂ ಪಾಯಿಂಟ್ನ ಮಾಡ್ಕೊಂಡು ನೋಡ್ತಾ ಇದ್ದಾರೆ ಅನ್ಸುತ್ತಲ್ಲ.
ಹಾಂ ಸರ್. ಹೌದು ಹೌದು ಸರ್, ಆ ಥರ ಸ್ವಾಮೀಜಿ ವ್ಯೂ ಪಾಯಿಂಟ್ ಇದು ಮಾಡಿದ್ದಾರೆ ಸರ್. ಹಾಂ ಸರ್. ಹೌದು ಹೌದು ಸರ್.
ಅಲ್ಲಿ ನೋಡಿ, ಏನು ಇದು ನೋಡ್ತಿದ್ದೀರಾ, ಆ ದ್ವಾರಪಾಲಕರ ಒಂದು ಇದು ಮಾಡಿದ್ದಾರೆ.
ಹ್ಞೂ ಸರ್.
ಮತ್ತು ಈ ಕಡೆ ಒಂದು ದೃಷ್ಟಿಗೊಂಬೆ, ಮತ್ತು ಈ ಕಡೆ ಬಂದ್ಬಿಟ್ಟು ಶಿವಪಾರ್ವತಿಯ ಒಂದು ಚಿತ್ರ ನೋಡ್ಬೋದು.
ಈ ಕಡೆ ದೃಷ್ಟಿಕೋನ ಸರ್. ಶಿವಪಾರ್ವತಿ ಸರ್.
ಅದಕ್ಕೆ ಮಾಡಿದ್ದಾರೆ ಅಂದರೆ ಮೇಲ್ಗಡೆ ಬಂದಂಥ ನೀರು ಕೆಳಗೆ ಹರ್ಕೊಂಡು ಹೋಗ್ಲಿಕ್ಕೆ ಸರಾಗವಾಗಿ ಈಗ ನಾವು ಪೈಪ್ಲೈನ್ ಮಾಡ್ತೀವಲ್ಲ, ಪೈಪ್ ಹಾಕಿ ಆ ಥರ ಹೋದಿನ ಸಿಸ್ಟಮ್ ಮಾಡಿಬಿಟ್ಟಿದ್ದಾರೆ.
ಮಾಡೋದು.
ನೋಡಿ, ನೀರು ಆ ಥರ ಬರುತ್ತೆ ಅಂತೇಳಿ ಈ ಕಡೆ ಕಾಲುವೆ ಥರ ಮಾಡೋದು ನೋಡಿ. ಮತ್ತು ಇಲ್ಲಿ ಬಂದಂಥ ನೀರು ಮತ್ತೆ ಕೆಳಗಡೆ ಹಾಕ್ಕೊಂಡು ಇಲ್ಲಿ ನೋಡಿ, ಇಲ್ಲಿ ಈ ಭಾಗದಲ್ಲಿ ಹೋಗುತ್ತೆ ನೋಡಿ, ಈ ಭಾಗದಲ್ಲಿ ಕೆಳಗೆ ಹೋಗುತ್ತೆ. ಅಲ್ಲಿ ಗನ್ ಪಾಯಿಂಟ್ ಅಂತ ನೋಡ್ತೀವಲ್ಲ, ಅದೇ ರೀತಿಯಾಗಿ ಈ ಒಂದು ಮಠದಲ್ಲಿ ಕೂಡ ಮೇಲ್ಗಡೆ ನಿಂತ್ಕೊಂಡು ಇವರು ನೋಡಲಿಕ್ಕೆ ಈ ಒಂದು ಸಿಸ್ಟಮ್ ಕಿಟಿಕಿ ಮಾಡ್ಕೊಂತೀವಲ್ಲ ಮನೆಗಳಲ್ಲಿ, ಆ ಥರ ಒಂದು ವಿಂಡೋ ಸಿಸ್ಟಮ್ನ ಮಾಡಿದ್ದಾರೆ ನೋಡಿ. ನೋಡಿ, ಇಲ್ಲಿ ಭಕ್ತಾದಿಗಳು ಬಂದಂಥ ಭಕ್ತಾದಿಗಳು ಇಲ್ಲಿ ಉಳ್ಕೊಳ್ಳಿಕ್ಕೆ ಒಂದು ವ್ಯವಸ್ಥೆ ಕೂಡ ಮಾಡ್ಕೊಂಡಿದ್ದಾರೆ. ಅವಾಗ ಅವರ ಲಗೇಜನ್ನು ತಂದಿರ್ತಕ್ಕಂಥ ಲಗೇಜ್ಗಳನ್ನ ಇಡಲಿಕ್ಕೆ ಈ ಒಂದು ಗೂಡುಗಳು ಕೂಡ ನಿರ್ಮಾಣ ಮಾಡ್ಕೊಂಡು, ನಾವೇನು ಈಗ ಗಾಡ್ರೇಜು ಮನೆ ಅವೆಲ್ಲ ಇಟ್ಕೊಂಡಿರ್ತೀವಲ್ಲ, ಆ ಥರ ಅವಾಗ ಗಾಡ್ರೇಜ್ಗಳು ಇರಲಿಲ್ಲ.
ಹ್ಞೂ. ಹ್ಞೂ.
ಅದಕ್ಕೋಸ್ಕರ ಈ ಒಂದು ಸಿಸ್ಟಮ್ನ ಅವರು ಯೂಸ್ ಮಾಡಿದ್ದಾರೆ.
ಹ್ಞೂ.
ಸ್ವಾಮೀಜಿಗಳು ಉಳ್ಕೊಂಡ್ಲಿಕ್ಕೆ ಅಂದರೆ ಆವಾಗ ಸ್ವಾಮೀಜಿಗಳು ಕೂಡ ಇಲ್ಲಿ ಉಳ್ಕೊಂತ ಇದ್ರು.
ಹ್ಞೂ ಸರ್.
ಈಗ ಪ್ರಸ್ತುತ ಸ್ವಾಮೀಜಿಗಳು ಈಗ ಬಂದಾಗ ಇಲ್ಲಿ ಉಳ್ಕೊಂತ ಒಳಗಡೆ ಇಲ್ಲಿ ಹತ್ತೋಗ್ಲಿಕ್ಕೆ ಒಂದು ಮೆಟ್ಲು ಕೂಡ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ ಮೇಲ್ಗಡೆ. ದಾರಿ ದೀಪವಾಗಿದ್ದಾರೆ. ಈಗ ಗೋಶಾಲೆ ಕೂಡ ಇದೆ ಅಂತ ಹೇಳಿ ಸರ್.
ಹೌದು ಸರ್, ಗೋಶಾಲೆ ಇದೆ ಸರ್, ಕೆಳಗಡೆ ಇದೆ ಸರ್.
ಹಾಂ ಹಾಂ ಹಾಂ.
ಅವಾಗ ಇಲ್ಲೇ ಗೋಶಾಲೆ ಇಲ್ಲೇ ಮಾಡಿದ್ದಾರೆ ಸರ್.
ಹ್ಞೂ.
ಇಲ್ಲೇ ಒಂದು 20-25 ಹಸು ಇದ್ವು.
ಹಾಂ.
ಅವಕ್ಕೆ ಕೆಳಗಡೆಯಿಂದ ಮೇವು ತರಲಿಕ್ಕೆ ಭಾಳ ತ್ರಾಸ ಆಗ್ಬಿಡುತ್ತೆ ಸರ್.
ಹ್ಞೂ. ಅದಕ್ಕೋಸ್ಕರ ಈಗ
ಅದಕ್ಕೋಸ್ಕರ ಈಗ ಭಾಳ ಹಸು ಆದವು ಸರ್. ಭಾಳ ಹಸು ಆಗಿರೋದಕ್ಕೆ ಈಗ 250 ಇದೆ ಸರ್.
ಹ್ಞೂ ಹ್ಞೂ ಹ್ಞೂ. ಅಂದರೆ ಎಷ್ಟು ಹಸು ಇರ್ಬೋದು ಸರ್? ಹ್ಞೂ
ಈಗ 250 ಇದಾವೆ. ಅಷ್ಟೊಂದು ಹಸುಗೆ ಮೇವು ತರೋದಾಗಲ್ಲ ಅಂತ ಹೇಳ್ಬಿಟ್ಟು ಸ್ವಾಮಿಯವರು ಕೆಳಗಡೆನೆ ಗೋಶಾಲೆ ಇದು ಮಾಡಿದ್ರು ಸರ್.
ಹ್ಞೂ. ಅಂದರೆ ಬಂದಂಥ ಭಕ್ತಾದಿಗಳಿಗೆ ನೀವೆಲ್ಲ ಮಜ್ಜಿಗೆ ಎಲ್ಲ.
ಭಕ್ತಂದ್ರೆ ಸರ್ ಪ್ರತಿಯೊಂದು ಮಜ್ಜಿಗೆ, ಹಾಲು ಪ್ರತಿಯೊಂದು ಬಂದಿರತಕ್ಕಂಥ ಭಕ್ತಾದಿಗಳು ಸರ್.
ಹಾಂ.
ಅಷ್ಟು ಬಿಟ್ಟರೆ ಅವರು ಬೇರೆ ಮಾರಾಟಕ್ಕಂತ ಕೊಡಲ್ಲ ಸರ್ ಅವರು.
ಅದೇ ಅದೇ ಅದೇ. ನಾನು ಸುಮಾರು ನಾನು ಒಂದು ಎರಡು ಸಾರಿ ಬಂದಿದ್ದೀನಿ ಬಿಡು, ನಾನು ಸ್ವಲ್ಪ ಕುಡಿದು ಹೋಗಿದ್ದೀನಿ ಮಜ್ಜಿಗೆ.
ನಾವೆಷ್ಟೇ ದುಡ್ಡು ಕೊಡ್ತೀವಿ ಅಂದ್ರೂ. ಹಾಂ ಸರ್, ಹೌದಾ ಸರ್. ಅವರೆಷ್ಟೇ ನಾವು ದುಡ್ಡು ಕೊಡ್ತೀವಿ ಅಂದ್ರೂ ಮಾರಾಟಕ್ಕೆ ಕೊಡಲ್ಲ ಸರ್.
ಹ್ಞೂ.
ಬಂದಿರೋ ಭಕ್ತಾದಿಗಳಿಗೆ ಆಗಲಿ ಅಂತೇಳಿ ಅವರು ಇದು ಮಾಡ್ತಾರೆ ಸರ್.
ಸರ್, ಇದು ಜಾತ್ರೆ ಎಲ್ಲ ಯಾವ ಟೈಮಲ್ಲಿ ನಡೀತದೆ?
ಸರ್ ದಸರಾ ಸರ್, ದಸರಾ ಮತ್ತು ಮಕರ ಸಂಕ್ರಾಂತಿ ಮತ್ತು ಈ ಕಾರುಣ್ವೆ ಅಂತ ಬರುತ್ತೆ ಕಾರುಣ್ವೆಯಲ್ಲಿ, ಮತ್ತು ಯುಗಾದಿ ಯುಗಾದಿ ಸರ್.
ಹಾಂ. ಹ್ಞೂ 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 ಹ್ಞೂ. ಯುಗಾದಿ. ಮತ್ತು ಈ ಶ್ರಾವಣದಲ್ಲಿ ಏನೋ ಪೂಜೆ, ವಿಶೇಷ ಪೂಜೆಗಳು ಸರ್?
ವಿಶೇಷ ಅಂದರೆ ಶ್ರಾವಣದಲ್ಲಿ ವಿಶೇಷ ಏನಿಲ್ಲ ಸರ್. ಪ್ರತಿ ಅಮಾವಾಸ್ಯೆಗೆ 1000 ಜನ ಇರ್ತಾರೆ, 1000 ಜನ ಮೇಲೆ ಇರ್ತಾರೆ.
ಹ್ಞೂ. ಹಾಂ ಹಾಂ ಹಾಂ.
ಪ್ರತಿ ಅಮಾವಾಸ್ಯೆ ಅಭಿಷೇಕ ಇರುತ್ತೆ, ಭಜನೆ ಇರುತ್ತೆ.
ಪ್ರತಿ ಅಮಾವಾಸ್ಯೆಗೂ ಬರ್ತಾರೆ ಜನ ಭಕ್ತಾದಿಗಳು. ಹಾಂ ಹಾಂ.
ಮತ್ತು ತಾತನವರು ಅಂತರ ಹಾಕ್ತಿದ್ರು.
ಹ್ಞೂ ಹ್ಞೂ ಹ್ಞೂ
ಅವರು ಹೋದ ನಂತರ ಈಗ ತಾತನವರು ಶಿಷ್ಯ ಅಂದರೆ ಅವರು ಅಂದರೆ ಇದು ಮಾಡ್ತಾರೆ.
ಹ್ಞೂ
ಪ್ರತಿ ಅಮಾವಾಸ್ಯೆಗೆ 1000 ಜನ ಮೇಲೆ ಇರ್ತಾರೆ. ಮತ್ತು ಪ್ರತಿ ಹುಣ್ಣಿಮೆಗೂ ಅಭಿಷೇಕ ಇರುತ್ತೆ.
ಹ್ಞೂ
ವಿಶೇಷ ಅಂತಂದ್ರೆ ನವರಾತ್ರಿ ಸರ್. ನವರಾತ್ರಿದಲ್ಲಿ 9 ದಿನ ದೇವಿ ಪುರಾಣ ಇರುತ್ತೆ ಸರ್.
ಹ್ಞೂ. ದೇವಪುರಾಣ ಇರುತ್ತೆ.
ಹ್ಞೂ ಸರ್.
ಅಂದರೆ ಸರ್, ಇದು ಭಕ್ತಾದಿಗಳು ಬಂದು ಇಲ್ಲಿ ಉಳ್ಕೋಬೋದಾ ನೈಟ್ ಟೈಮ್ ಪೂಜೆಗೆ ಏನಾದ್ರು ಬಂದಾಗ?
ಹ್ಞೂ, ಉಳ್ಕೋಬೋದು ಸರ್.
ಬಂದು ಹಾಂ, ಅಂದರೆ ಊಟದ
ಭಕ್ತಾದಿಗಳು ಬಂದು ಉಳ್ಕೋಬೋದು ಸರ್. ಪ್ರತಿ ಅಮಾವಾಸ್ಯೆಗೆ ಸಾವಿರಾರು ಜನ ಇರ್ತಾರೆ ಸರ್.
ಹ್ಞೂ ಹ್ಞೂ.
ಅವ್ರಿಗೆಲ್ಲ ನೈಟ್ ಊಟದ ವ್ಯವಸ್ಥೆ ಇರುತ್ತೆ.
ಊಟದ ವ್ಯವಸ್ಥೆ.
ಎನಿ ಟೈಮ್ ಸರ್, ನೀವು ಮುಂಚಿತವಾಗಿ ಹಿಂಗೆ ಬರ್ತೀವಿ ಅಂತೇಳಿ ಒಂದು ಫೋನ್ ಮಾಡಿಬಿಟ್ರೆ ಬರೋದಡಿ ಅಡಿಗೆ ಇಲ್ಲ, ಬಂದಿದ ತಕ್ಷಣ ಒಂದು ಸ್ವಲ್ಪ ಹೊತ್ತು ವೇಟ್ ಮಾಡಿದ್ರು ಅಡುಗೆ ಮಾಡಿ ಕೊಡ್ತಾರೆ.
ಹ್ಞೂ ಹ್ಞೂ. ಅಡುಗೆ ಮಾಡಿ.
ಈಗ ಧರ್ಮಸ್ಥಳಕ್ಕೆ ಹೋದರೆ ಅಲ್ಲಿ ಪ್ರತಿಯೊಬ್ಬರಿಗೆ ಯಾವಾಗ ಹೋದ್ರೆ ಎನಿ ಟೈಮ್ ಊಟ ಸಿಗುತ್ತೆ ಸರ್.
ಹ್ಞೂ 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 ಹ್ಞೂ.
ಇದು ಅದೇ ಥರ ಸೆಕೆಂಡ್ ಧರ್ಮಸ್ಥಳ ಸರ್ ಇದು.
ಹೌದಾ?
ಯಾಕಂದರೆ ಯಾವುದೇ ಟೈಮಿಗೆ ಬಂದರೆ ಯಾರೇ ಆಗಲಿ ಭಕ್ತಾದಿಗಳನ್ನು ವಾಪಸ್ ಅಂತ ಉಪವಾಸ ಅಂತ ಕಳ್ಸೋಕ್ಕಾಗಲ್ಲ ಸರ್.
ಹ್ಞೂ ಹ್ಞೂ. ಅಂದರೆ ಇಲ್ಲಿ
ಅವ್ರು ಊಟ ಮಾಡಲಿಲ್ಲ ಆದರೂ ಲಾಸ್ಟ್ ಮಜ್ಜಿಗೆ ಆಗಲಿ ಕುಡಿದು ಹೋಗಲಿ ಅಂತೇಳಿ ನಮ್ಮ ಸ್ವಾಮಿಯವ್ರು ಬಯಸ್ತಾರೆ ಸರ್. ಯಾಕಂದ್ರೆ ಅವರು ಭಕ್ತಾದಿಗಳಿಗೋಸ್ಕರ ಸರ್ ಇದು ಮಾಡ್ತಾರೆ ಅವರು.
ಅದೇ ಅದೇ. ಸರ್, ಇದೆ ಸರ್ ಇದು?
ಸರ್ ಇದು ಶಿವಪೂಜೆ ಕೋಣೆ ಸರ್.
ಹಾಂ.
ಈ ಸ್ವಾಮಿಯರು ಮತ್ತೆ ಬಂದಿರತಕ್ಕಂಥ ಜಗದ್ಗುರುಗಳು ಅವರು ಒಳಗಡೆ ಶಿವಪೂಜೆ ಮಾಡ್ಕೊಂಡು ಸರ್, ಶಿವಪೂಜೆ ಕೋಣೆ ಅಂತ ಹೇಳ್ಬಿಟ್ಟು ಸರ್.
ಹ್ಞೂ. ಹಾಂ ಸರ್. ಹಾಂ ಹಾಂ. ಹ್ಞೂ.
ಇದು
ಹಾಂ ಸರ್.
ಬಂದ್ಬಿಟ್ಟು ಪ್ರತಿ ಅಮಾವಾಸ್ಯೆ ಸರ್ ಅಂತರ ಇದು ಮಾಡೋದು.
ಹಾಂ ಹಾಂ ಹಾಂ
ಮತ್ತೆ ಇದು ಬಂದ್ಬಿಟ್ಟು ಭಕ್ತಾದಿಗಳಲ್ಲಿ ಉಳ್ಕೋಣ ಸರ್. ಭಕ್ತಾದಿಗಳು ಬಂದಿರ್ತಕ್ಕಂಥ ಭಕ್ತಾದಿಗಳು ಉಳ್ಕೋಣ ಸರ್.
ಹಾಂ.
ಇದು ಭಕ್ತಾದಿಗಳು ಉಳ್ಕೋಣ ಸರ್.
ಬಂದಂಥ ಭಕ್ತಾದಿಗಳು ಉಳ್ಕೊಳ್ಳಿಕ್ಕೆ. ಹಾಂ ಹಾಂ. ಓಕೆ.
ಸೈಡ್ ಅಡುಗೆ ಎಲ್ಲ ಊಟದಲ್ಲ ಸರ್.
ಊಟದ ಸರ್? ಹಾಂ ಹಾಂ ಅಂದರೆ ಪ್ರಸಾದ ಎಲ್ಲ ತಯಾರು ಮಾಡ್ತಾರೆ ಸರ್ ಇಲ್ಲಿ?
ಮತ್ತು ಇದರಲ್ಲಿ ಪ್ರಸಾದ ಎಲ್ಲ ತಯಾರು ಮಾಡ್ತೀವಿ ಸರ್.
ಹಾಂ ಸರ್.
ಮತ್ತು ಇದರಲ್ಲಿ ಐದು ಇದು ಇರೋದಕ್ಕೆ ಐದು ಪೀಠದ ಹೆಸರು ಇದಕ್ಕೆ ನೇಮಕ ಮಾಡಿದ್ದಾರೆ ಸರ್.
ಐದು ಪೀಠ ಸರ್. ಹಾಂ, ಬಾಳೆಹೊನ್ನೂರು, ಉಜ್ಜಿನಿ, ಕೇದಾರ, ಶ್ರೀಶೈಲ, ಕಾಶಿ.
ಹ್ಞೂ ಸರ್. ಇದು ಶ್ರೀಶೈಲ ಕಾಶಿ ಸರ್.
ಹಾಂ ಹಾಂ ಐದು ಇದು ಮಾಡಿಬಿಟ್ಟಿದ್ರಲ್ಲ.
ಹ್ಞೂ ಸರ್.
ಇದು ಊಟದ ಅಲ್ವಾ ಸರ್?
ಹಾಂ, ಊಟದ ಸರ್.
ನೋಡಿ ಸ್ನೇಹಿತರೆ, ಇಲ್ಲಿ ಈ ಒಂದು ಬ್ರಹ್ಮಗಿರಿ ಸಿದ್ದೇಶ್ವರ ಸ್ವಾಮೀಜಿ ಮಠದಲ್ಲಿ ಪ್ರಸಾದ ವ್ಯವಸ್ಥೆ, ಬಂದಂಥ ಭಕ್ತಾದಿಗಳಿಗೆ ಒಂದು ಊಟದ ವ್ಯವಸ್ಥೆ ಕೂಡ ಮಾಡ್ತಾರೆ. ಅಂತ ಒಂದು ವ್ಯವಸ್ಥೆ ಮಾಡ್ತಕ್ಕಂಥ ನಮ್ಮ ಭಟ್ರು, ನಮ್ಮ ತಿಪ್ಪಣ್ಣರು ನಮ್ಮ ಜೊತೆಗಿದ್ದಾರೆ. ತಿಪ್ಪಣ್ಣ, ನಮಸ್ತೆ.
ನಮಸ್ತೆ ಸರ್.
ನೀವೇ ಸರ್ ಎಲ್ಲ ಅಡುಗೆ ಎಲ್ಲ ಹೌದಾ ಸರ್?
ನಾವೇ ಇಲ್ಲಿ ಮಾಡೋದು. ಹೌದು.
ಏನಾದ್ರು ಪ್ರಸಾದ ಏನಾದ್ರು ಮಾಡ್ತೀರಿ ಸರ್?
ಹಾಂ, ಪ್ರಸಾದ ಏನೇ ಸರ್, ಡೈಲಿ ಅಡುಗೆ ಇರುತ್ತೆ.
ಹಾಂ
ಅಂದರೆ ಜನ ಹಿಂಗೆ ಅಂತ ಹೇಳೋಕ್ಕಾಗಲ್ಲ.
ಹಾಂ ಹಾಂ ಹಾಂ
ಬಂದ ತಕ್ಷಣ ಕೇಳಿ ಅವರಿಗೆ ಊಟ ಮಾಡ್ತೀವಿ ಅಂದ್ರೆ ಮಾಡ್ಕೊಡ್ತೀವಿ, ಹಾಗೇನಿಲ್ಲ.
ಹಾಂ ಸರ್.
ಟೈಮ್ ಆಗುತ್ತೆ ಸ್ವಲ್ಪ. ಹಾಂ, ಮಜ್ಜಿಗೆ ಡೈಲಿ ಮಾಡ್ತೀವಿ.
ಮಜ್ಜಿಗೆ ಡೈಲಿ ಮಾಡ್ತೀವಿ.
ಹಾಂ, ಅಲ್ಲಿದೆ ನೋಡಿ ಮಜ್ಜಿಗೆ ಮಾಡೋದು.
ಹ್ಞೂ
ಮಜ್ಜಿಗೆ ಡೈಲಿ ಮಾಡ್ತೀವಿ.
ಹಾಂ ಹಾಂ
ಇದು ಕಡಕ ಅಂತೇಳಿ ಮಜ್ಜಿಗೆ ಕಡಕ. ಇದು ಕೂಡ ಡೈಲಿ ಕಡಿತೀವಿ.
ಮಜ್ಜಿಗೆನ ಕಡೆ ಸರ್.
ಹಾಂ, ಯಾವ ಮಿಕ್ಸಿ ಇಲ್ಲ, ಏನೂ ಇಲ್ಲ, ಎಲ್ಲ ನಾರ್ಮಲ್, ಎಲ್ಲ ನ್ಯಾಚುರಲ್.
ಹಾಂ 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 ನ್ಯಾಚುರಲ್ ಸರ್.
ಹಾಂ, ನ್ಯಾಚುರಲ್ ಸರ್.
ಅಂದರೆ ಗೋಶಾಲೆ ಹಸು ಇದಾವಲ್ಲ, ಅವು ಹಾಲು ಸರ್.
ಅಲ್ಲಿದ್ದ ಹಾಲು ತಗೊಂಬಂದು ಇಲ್ಲಿ ಕಾಸಿ ಹೆಪ್ಪ ಹಾಕ್ಬಿಟ್ಟು ಬೆಳಿಗ್ಗೆ ಮಜ್ಜಿಗೆ ಮಾಡ್ತೀವಿ ಸರ್ ಇಲ್ಲೆಲ್ಲ.
ಹಾಂ. ಅಂದರೆ ಗಡ್ಡಿ ಅಡುಗೆ ಯಾವಾಗಲೂ ಮಾಡ್ತಾನೆ ಇರ್ತೀರಿ ಸರ್.
ಹಾಂ, ಅಡುಗೆ ಕಂಟಿನ್ಯೂ ಯಾರು ಯಾರು ಉಪವಾಸ ಕಳಿಸಲ್ಲ.
ಭಕ್ತಾದಿ ಅಂದರೆ ಯಾರು ಬಂದರೂ ಕೂಡ ಉಪವಾಸ ಕಳಿಸಲ್ಲ. ತಿಪ್ಪಣ್ಣರೇ, ನಿಮ್ಮ ಒಂದು ಸೇವೆಗೆ ನಮ್ಮ ಚಿರಋಣಿ, ಧನ್ಯವಾದಗಳು ನಿಮಗೆ.
ಹಾಂ ಸರಿ ಸರ್.
ಹೀಗೆ ನಿಮ್ಮ ಒಂದು ಸೇವೆ ಇರಲಿ ಸರ್ ಜನಗಳಿಗೆ. Thank you ಸರ್.
ಹಾಂ ಸರಿ ಸರ್.
ಇದು ಡೋರಿನ ವಿಶೇಷತೆ ನಾನು ಕೇಳಿದ್ದೀನಿ ಸರ್.
ಹೌದು ಸರ್, ಡೋರಿಂದು ಇದು ಶಂಖನಾದ ಸರ್.
ಹಾಂ ಸರ್.
ಅದು ಸಿಂಹಗರ್ಜನೆ ಸರ್.
ಸಿಂಹಗರ್ಜನ.
ಅಂದರೆ ಅದು ಮುಚ್ಚಬೇಕಾದ್ರೆ ಬರುತ್ತೆ ಸರ್, ಇದು ತೆಗಿಬೇಕಾದ್ರೆ ಬರುತ್ತೆ.
ಹಾಂ, ಒಂದು ಸರ್ ತೋರಿಸ್ತೀರಾ ಸರ್?
ಒಂದು ಸಲ ತೋರಿಸಿ ಸರ್.
ಹ್ಞೂ.
ಇದು ತೆಗಿಬೇಕಾದ್ರೆ ಬರುತ್ತೆ ಸರ್. ಇದು ಶಂಖನಾದ ಸರ್. ಇದು ತೆಗಿಬೇಕಾದ್ರೆ ಬರುತ್ತೆ ಶಂಖನಾದ.
ಅಂದರೆ ಇದು ತೆಗಿಬೇಕಾದ್ರೆ ಶಂಕುನಾದ.
ತೆಗಿಬೇಕಾದ್ರೆ ಶಂಖನಾದ ಸರ್. ಇದು ಸಿಂಹಗರ್ಜನೆ ಸರ್.
ಇದು ಸಿಂಹಗರ್ಜನೆ, ಇದು ಮುಚ್ಚಬೇಕಾರೆ.
ಇದು ಮುಚ್ಚಬೇಕಾದ್ರೆ ಬರುತ್ತೆ ಸರ್.
ಅದು ತೆಗಿಬೇಕಾದ್ರೆ ಏನಿಲ್ಲ.
ತೆಗಿಬೇಕಾದ್ರೆ ಏನಿಲ್ಲ ಸರ್, ಇದು ಮುಚ್ಚಬೇಕಾದ್ರೆ ಬರುತ್ತೆ. ಅಂದರೆ ಇದು ಇತಿಹಾಸ ಸರ್ ಇದಕ್ಕೆ.
ಹ್ಞೂ
ಸರ್, ಹಿಂದಕ್ಕೆ ರಾಜರಿದ್ರಲ್ಲ ಸರ್, ರಾಜರ ಕಾಲದಲ್ಲಿ ಇದು ಸಾಯಂಕಾಲ ಟೈಮು ಮುಚ್ಚಬೇಕಾದ್ರೆ ಇಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ಪ್ರಾಣಿಗಳೆಲ್ಲ ಸಿಂಹ ಗರ್ಜನೆ ನೋಡಿ, ಓ ಇಲ್ಲೆಲ್ಲ ಸಿಂಹ ಬಂತು ಅಂತೇಳಿ ದೂರ ಹೋಗ್ತಿದ್ರಂತೆ ಸರ್.
ಹ್ಞೂ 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 ಹಾಂ ಹ್ಞೂ ಹಾಂ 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 ಹ್ಞೂ ಹ್ಞೂ ತುಂಬ ಬಂದಿತ್ತು. ಹಾಂ, ದೂರ ಹೋಗ್ತಿತ್ತು. ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಇದು ಶಂಖನಾದ ಸರ್. ಇದು ಶಂಖನಾದ ತೆಗಿಬೇಕಾದ್ರೆ ಮಂತ್ರಿ ಎಲ್ಲ ರಾಜರೆದ್ದು ಡೋರ್ ಓಪನ್ ಮಾಡಿದ ತಕ್ಷಣ, ಶಂಖನಾದ ಬಂದಿದ ತಕ್ಷಣ ಮಂತ್ರಿಗಳೆಲ್ಲ ಓ ರಾಜರೆದ್ರು ಡೋರ್ ಓಪನ್ ಆಯಿತು ಅಂತೇಳಿ ಇದು ಮಾಡ್ಕೊಂತಿದ್ರು ಸರ್.
ಹಾಂ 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 ರಾಜಮಿತ್ರ. ಹಾಂ ಹಾಂ ಡೋರ್ ಓಪನ್ ಆಯಿತು. ಹಾಂ ಹಾಂ ಹಾಂ
ಇದು ಹಿಂದಕ್ಕೆಲ್ಲ 5 ಕಿಲೋಮೀಟ್ರ್ ದೂರ ಕೇಳಿಸುತ್ತೆ ಸರ್.
ಕೇಳಿಸ್ತಾ ಇತ್ತು ಮುಂಚೆ.
ಈಗ ಅವಾಗೆಲ್ಲ ಹಾಳಾಗಿತ್ತಲ್ಲ, ಅವಾಗ ಯಾರು ಇದ್ದಿಲ್ಲ.
ಹ್ಞೂ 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 ಹಾಂ ಹಾಂ ಹೌದು.
ಸಿದ್ದೇಶ್ವರ ಸ್ವಾಮಿ ನಂತರ ಯಾರು ಇದ್ದಿಲ್ಲ ಸರ್. ಅವಾಗೆಲ್ಲ ಕುರಿಕಾಯರು ಅವ್ರು ಇವ್ರು ಬಂದೆಲ್ಲ ಕಡಿದು ಇದು ಮಾಡಿ ಸ್ವಲ್ಪ ಈಗ ಅಷ್ಟೊಂದು ಇದಿಲ್ಲ ಸರ್ ಈಗ.
ಹಾಂ ಹಾಂ ಹ್ಞೂ ಹಾಂ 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 ಹಾಂ. ನಮಸ್ಕಾರ ಸ್ನೇಹಿತರೆ, ಇದುವರೆಗೂ ನಮಗೆ ಗಂಗಾಧರ ಬ್ರದರ್ ಒಳ್ಳೆ ಚೆನ್ನಾಗಿ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಈ ಬ್ರಹ್ಮಗಿರಿ ಬೆಟ್ಟ ಅಂದರೆ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯ ಮಠದ ಬಗ್ಗೆ ಇಷ್ಟೊತ್ತು ನಿಮಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಧನ್ಯವಾದಗಳು ಸ್ನೇಹಿತರೆ.